ಮೊದಲನೆಯ ಪ್ರಶ್ನೆ, ಮಾನವ ವಿಕಾಸವನ್ನು ಪ್ರಧಾನವಾಗಿ ವಿಭಜಿಸಲಾಗಿರುವ ಕ್ಷೇತ್ರಗಳು. 1. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ವಿಕಾಸ. 2. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ವಿಕಾಸ. 3. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಸೌಂದರ್ಯಾತ್ಮಕ ವಿಕಾಸ. 4. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಮಾನಸಿಕ ವಿಕಾಸ. ಉತ್ತರ 2. ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ವಿಕಾಸ. ಶಿರ ಪಾದಾಭಿಮುಖ ನಿಯಮದ ಪ್ರಕಾರ ಸ್ನಾಯು ಸಾಮರ್ಥ್ಯದ ವಿಕಾಸವು ಮುಂದುವರಿಯುವುದು. 1. ಕೇಂದ್ರದಿಂದ ಪರಿಧಿಯೆಡೆಗೆ. 2. ಶಿರದಿಂದ ಪಾದದೆಡೆಗೆ. 3. ಪರಿಧಿಯಿಂದ ಕೇಂದ್ರದೆಡೆಗೆ. 4. ಪಾದದಿಂದ ಶಿರದೆಡೆಗೆ. ಉತ್ತರ 2. ಶಿರದಿಂದ ಪಾದದೆಡೆಗೆ. ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶೀಯತೆಯ ನಿಯಮವಲ್ಲ? 1. ವಿಕಾಸದ ನಿಯಮ. 2. ಸಾಮ್ಯತೆಯ ನಿಯಮ. 3. ಪರಿವರ್ತನೆಯ ನಿಯಮ. 4. ಹಿಂಚಲನೆಯ ನಿಯಮ. ಸರಿಯಾದ ಉತ್ತರ 1. ವಿಕಾಸದ ನಿಯಮ. ತನ್ನ ಸಮಯ ವಯಸ್ಕರ ಸಮೂಹದಲ್ಲಿ ಮಗುವು ಸಕ್ರಿಯ ಸದಸ್ಯನಾಗುವ ಅವಧಿ ಯಾವುದು? 1. ಪೂರ್ವ ಬಾಲ್ಯಾವಧಿ. 2. ಬಾಲ್ಯಾವಧಿ. 3. ತಾರುಣ್ಯಾವಧಿ. 4. ವಯಸ್ಕ ಅವಧಿ. ಸರಿಯಾದ ಉತ್ತರ 3. ತಾರುಣ್ಯ ಅವಧಿ. ಪಿಯಾಜೆಯವರ ಪ್ರಕಾರ ಮಗುವು ವಸ್ತು ಪರಿಗ್ರಹಣ ಬಿಂಬಿಸುವ ಹಂತ ಯಾವುದು? 1. ಸಂವೇದ ಚಲನ ಹಂತ. 2. ಪೂರ್ವ ಕಾರ್ಯಾಚರಣೆ ಹಂತ. 3. ಔಪಚಾರಿಕ ಕಾರ್ಯಾಚರಣೆ ಹಂತ. 4. ಮೂರ್ತ ಕಾರ್ಯಾಚರಣೆ ಹಂತ.
ಸರಿಯಾದ ಉತ್ತರ 1 ಸಂವೇದ ಚಲನಾ ಹಂತ. ಒಬ್ಬ ಬಾಲಕನ ಮಾನಸಿಕ ವಯಸ್ಸು 7 ವರ್ಷ ಮತ್ತು ಶಾರೀರಿಕ ವಯಸ್ಸು 5 ವರ್ಷ. ಹಾಗಾದರೆ ಆತನ ಬುದ್ಧಿಶಕ್ತಿಯ ಸೂಚ್ಯಂಕ ಎಷ್ಟು? 1 100, 2 140, 3 80, 4 120. ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತನ್ನ ಪರಿಸರದ ಬಗೆಗೆ ಜಾಗೃತಿಯನ್ನು ಹೊಂದಿರುವ ವ್ಯಕ್ತಿಯ ಸ್ವಭಾವ 1 ಅಂತರ್ವ್ಯಕ್ತೀಯ, 2 ಅಂತರ್ವೈಯಕ್ತಿಕ, 3 ದೃಶ್ಯ ಪ್ರಾದೇಶಿಕ, 4 ದೈಹಿಕ ಸ್ನಾಯು. ಸರಿಯಾದ ಉತ್ತರ 2 ಅಂತರ್ವೈಯಕ್ತಿಕ. ಭಾಷಾ ವಿಕಾಸದೊಂದಿಗೆ ಸಹಭಾಗಿತ್ವವನ್ನು ಹೊಂದಿದ ಮನೋವಿಜ್ಞಾನಿ ಯಾರು? 1 ನೋಮ್ ಚಾಮ್ಸ್ಕಿ, 2 ವಿಲಿಯಂ ಜೇಮ್ಸ್, 3 ಕಾರ್ಲ್ ರೋಜರ್ಸ್, 4 ಎರಿಕ್ ಎರಿಕ್ಸನ್. ಸರಿಯಾದ ಉತ್ತರ 1 ನೋಮ್ ಚಾಮ್ಸ್ಕಿ. ಉಭಯಲಿಂಗಿತ್ವ ಪರಿಕಲ್ಪನೆಯಲ್ಲಿ ಸಮೀಕ್ಷಿಸಬಹುದಾದ ಗುಣ ಯಾವುದು? 1 ಗಂಡುತನದ ಗುಣಗಳಿರುವುದು, 2 ಹೆಣ್ಣುತನದ ಗುಣಗಳಿರುವುದು, 3 ಗಂಡುತನ ಮತ್ತು ಹೆಣ್ಣುತನದ ಎರಡೂ ಗುಣಗಳಿರುವುದು, 4 ಗಂಡುತನ ಮತ್ತು ಹೆಣ್ಣುತನದ ಎರಡೂ ಗುಣಲಕ್ಷಣ ಇಲ್ಲದಿರುವುದು. ಸರಿಯಾದ ಉತ್ತರ 3 ಗಂಡುತನ ಮತ್ತು ಹೆಣ್ಣುತನದ ಎರಡೂ ಗುಣಗಳಿರುವುದು. ಅಂತರ್ಶಾಲಾ ಚರ್ಚಾ ಸ್ಪರ್ಧೆಗಾಗಿ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವಾಗ ಒಂದು ನಿರ್ದಿಷ್ಟ ಶಾಲೆಯು ಬಾಲಕಿಯರ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಇದು ಪ್ರತಿಬಿಂಬಿಸುವುದು ಯಾವುದು? 1 ಲಿಂಗ ಸಮಾನತೆ, 2 ಲಿಂಗ ಗುರುತಿಸುವಿಕೆ, 3 ಲಿಂಗ ಪಕ್ಷಪಾತ, 4 ಲಿಂಗ ಸಂವೇದನೆ.
ಸರಿಯಾದ ಉತ್ತರ 3, ಲಿಂಗ ಪಕ್ಷಪಾತ. ಕೆಲವರು ಸಿಡುಕು ಸ್ವಭಾವದವರಾಗಿರ್ತಾರೆ, ಇನ್ನು ಕೆಲವರು ಸ್ವಾಭಾವಿಕವಾಗಿ ಶಾಂತಯುತರಾಗಿರ್ತಾರೆ. ಇಲ್ಲಿ ಗಮನಿಸಬಹುದಾದ ಭೇದ ಯಾವುದು? 1, ಸಾಮಾಜಿಕ. 2, ಬೌದ್ಧಿಕ. 3, ವ್ಯಕ್ತಿತ್ವ. 4, ಸಂವೇದಾತ್ಮಕ. ಸರಿಯಾದ ಉತ್ತರ 3, ವ್ಯಕ್ತಿತ್ವ. ಲಿಂಗ ತಾರತಮ್ಯದ ವಿರುದ್ಧದ ಪರಿಭಾಷೆ ಯಾವುದು? 1, ಲಿಂಗ ಪಕ್ಷಪಾತ. 2, ಲಿಂಗ ಅಸಮಾನತೆ. 3, ಲಿಂಗ ಸಮಾನತೆ. 4, ಲಿಂಗ ಅಂಧತ್ವ. ಸರಿಯಾದ ಉತ್ತರ 3, ಲಿಂಗ ಸಮಾನತೆ. ಪ್ರಬಂಧ ಮಾದರಿ ಪ್ರಶ್ನೆಗಳ ಅನುಕೂಲತೆಗಳು ಏನು? 1, ಅಂಕ ಗಳಿಸಲು ಸುಲಭ. 2, ವಿದ್ಯಾರ್ಥಿಗಳು ಉತ್ತರವನ್ನು ಊಹಿಸಬಹುದು. 3, ಕಲಿಕಾ ಅಡೆತಡೆಗಳನ್ನು ಶಿಕ್ಷಕರು ನಿರ್ಣಯಿಸಬಹುದು. 4, ಕ್ಲಿಷ್ಟ ಕಲಿಕೆಯ ಫಲವನ್ನು ಮಾಪನ ಮಾಡಬಹುದು. ಸರಿಯಾದ ಉತ್ತರ 4, ಕ್ಲಿಷ್ಟ ಕಲಿಕೆಯ ಫಲವನ್ನು ಮಾಪನ ಮಾಡಬಹುದು. ಒಂದು ಶಾಲೆಯ ವಿದ್ಯಾರ್ಥಿಗಳಲ್ಲಿನ ಕಲಿಕೆಯನ್ನು ಮಾಪಿಸಲು ಬಳಸುವ ಸೂಕ್ತವಾದ ಸಾಧನ ಯಾವುದು? 1, ತರಗತಿ ಚರ್ಚೆ. 2, ಮಧ್ಯಂತರ ಪರೀಕ್ಷೆ. 3, ಪೋರ್ಟ್ಫೋಲಿಯೋ. 4, ಘಟಕ ಪರೀಕ್ಷೆ. ಸರಿಯಾದ ಉತ್ತರ 3, ಪೋರ್ಟ್ಫೋಲಿಯೋ. ವಿದ್ಯಾರ್ಥಿಗಳು ತಮ್ಮ ಕಾರ್ಯಕ್ಷಮತೆಯನ್ನು ಪ್ರತಿಬಿಂಬಿಸುವ ಮೌಲ್ಯಮಾಪನದ ವಿಧ ಯಾವುದು? 1, ರಸಪ್ರಶ್ನೆ. 2, ಸ್ವಯಂ ಮೌಲ್ಯಮಾಪನ. 3, ಸಮವಯಸ್ಕರ ಮೌಲ್ಯಮಾಪನ. 4, ಘಟಕ ಪರೀಕ್ಷೆ.
ಸರಿಯಾದ ಉತ್ತರ 2, ಸ್ವಯಂ ಮೌಲ್ಯಮಾಪನವಾಗಿದೆ.